Friends, ಇವಾಗ ನಾವು Tumakuru ನ KSRTC bus ಸ್ಟ್ಯಾಂಡಲ್ಲಿ ಇದ್ದೀವಿ. ಸೊ ಇಲ್ಲಿನ ಜನ ಯಾರಿಗೆ ಬೆಂಬಲ ಕೊಡ್ತಿದ್ದಾರೆ ಅನ್ನೋದು ಕೇಳೋಣ ಬನ್ನಿ. ಈ ಸಲ ಎಲೆಕ್ಷನ್ ಫುಲ್ಲು ಜೋರಾಗಿ ನಡೀತಿದೆ ಇಲ್ಲಿ.
ಹೌದು, ನಡೀತಾ ಇದೆ.
ಇಲ್ಲಿ ವಿ ಸೋಮಣ್ಣ ಅವರು BJP ಕಡೆಯಿಂದ ಇಲ್ಲಿ ಪೋಟಿ ಮಾಡ್ತಾ ಇದ್ದಾರೆ.
ಹೌದು.
ಕಾಂಗ್ರೆಸ್ ಕಡೆಯಿಂದ ಮುದ್ದು ಹನುಮೇಗೌಡರು ಮಾಡ್ತಿದ್ದಾರೆ. ಯಾರು ಗೆಲ್ಬೋದಕ್ಕ ನಿಮ್ಮ ಪ್ರಕಾರ?
ಹೌದು. ಹೇಳೋಕ್ಕಾಗಲ್ಲ, ಎಲ್ಲ ಪೈಪೋಟಿ ಇಬ್ಬರು ಇದ್ದಾರೆ.
ನೀವು ಇದನ್ನು ನಕ್ಕೊಂಡು ನಕ್ಕೊಂಡು ಒಂಥರ ಇದ್ರಾಗ ಹೇಳ್ತಿದ್ದೀರಲ್ಲ ಮಸ್ತಾಗಿ.
ಹೌದು, ಇಬ್ಬರು ಇದ್ದಾರೆ ಪೈಪೋಟಿ.
ಪೈಪೋಟಿ ಯಾರು ಗೆಲ್ಬೋದು ಒಂದು ಅಂದಾಜು ಪ್ರಕಾರ?
ಹೇಳೋಕ್ಕಾಗಲ್ಲ, ಅಂದಾಜು ಅಂದರೆ ಯಾರಿಗೆ ಹೇಳೋಣ, ಇಬ್ಬರು ಇದ್ದಾರೆ.
ನೀವು
ನಾವು BJP ಒಳಗಿದ್ದೀವಿ ಕೊಡೋಣ.
ಸಪೋರ್ಟ್ ಮಾಡೋದು ಯಾಕೆ?
ಹೌದು, ಎಲ್ಲ ಅನುಕೂಲ ಮಾಡ್ತಾ ಇದ್ದಾರೆ ಮೋದಿ.
ಓಕೆ, ಇವಾಗ ಫ್ರೀ ಬಸ್ಸಲ್ಲಿ ಓಡಾಡ್ತಿದ್ದೀರಾ, ಕಾಂಗ್ರೆಸ್ ಅವ್ರು ತಾನೇ ಇದು ಮಾಡಿರೋದು.
ಸ್ವಲ್ಪ ದಿವಸ ಇದು ಅಷ್ಟೇ ಕಾಂಗ್ರೆಸ್ಸು, ಹೇಳೋಕ್ಕಾಗಲ್ಲ.
ಈ ಸಲ ನೋಡಿ ಬಿಸಿಲಲ್ಲಿ ಫುಲ್ಲು ಫೈರು, ಈ ಒಂದು ಬೆಂಕಿ ತರಾನೇ ಎಲೆಕ್ಷನ್ ನಡೀತಿದೆ. ಆ ಬೆಂಕಿನ ಛೇದಿಸ್ಕೊಂಡು ಬರೋವಂಥವ್ರು ಯಾರು? ಮುದ್ದು ಹನುಮೇಗೌಡ್ರ, ವಿ ಸೋಮಣ್ಣ ಅವರ?
ಇಲ್ಲಿ ಮುದ್ದಹನುಮೇಗೌಡರು ಹಿಂದೆ MP ಆಗಿದ್ದಾಗ ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ.
ಯಾಕೆ?
ಹಾಗಾಗಿ ಮುದ್ದಹನುಮೇಗೌಡರು ಬರಲಿ ಅಂತ.
ಮುದ್ದು ಹನುಮೇಗೌಡರು ಬರಲಿ ಅಂತ ಅಂದ್ಬಿಟ್ಟು ನೀವು ಪಕ್ಷ ನೋಡ್ ಹಾಕ್ತೀರಾ, ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ?
ಹೌದು. ಈ ಸರಿ ನಮ್ಮ Tumakuru ಲ್ಲಿ ಪಕ್ಷ ನೋಡೇ ಓಟ್ ಹಾಕ್ತೀವಿ, ಕಾಂಗ್ರೆಸ್.
ಕಾಂಗ್ರೆಸ್ BJPನ? ಕಾಂಗ್ರೆಸ್ಗೆ. ನೀವು ಸರ್?
ನಾವು ವಿ ಸೋಮಣ್ಣವ್ರಿಗೆ ಹಾಕ್ತೀವಿ.
ಯಾಕೆ?
ನಾವು ನರೇಂದ್ರ ಮೋದಿಯವರು ದೇಶಕ್ಕೆ ಒಳ್ಳೆ ಲಾ ಆರ್ಡರ್ ತರ್ತಿದ್ದಾರೆ, ಎಲ್ಲರಿಗೂ ಒಂದೇ ಥರ ಕಾನೂನಲ್ಲಿ ಇದು ಮಾಡ್ತಿದ್ದಾರೆ. ಇವರು ಆ ಥರ ಏನು ಕಾಂಗ್ರೆಸ್ನವರು ಇದು ಮಾಡ್ತಿಲ್ಲ. ನಮಗೆ ನರೇಂದ್ರ ಮೋದಿಯವರು ಬಂದರೆ ದೇಶದ ಭದ್ರತೆಗೆ ನಾವು ಅವ್ರು ಹೆಚ್ಚಿನ ಆದ್ಯತೆ ಕೊಡ್ತಾರೆ. ನಮಗೆ ಪಕ್ಷ ಆಮೇಲೆ ಜಾತಿ ಯಾವುದು ಬೇಕಾಗಿಲ್ಲ. ನಮಗೆ ದೇಶನ ನಾವು ನಮ್ಮ ಭಾರತ ವಿಶ್ವಗುರು ಆಗಬೇಕು. ಹಂಗಾಗಿ ನರೇಂದ್ರ ಮೋದಿಯವರು ಮತ್ತೆ ಅವರು ಪ್ರಧಾನಿ ಆಗಬೇಕು.
ಇವಾಗ ಬಸ್ಸು ಫ್ರೀ ಮಾಡಿದಾರಲ್ಲ, ಎಲ್ಲ ಓಡಾಡ್ತಿದ್ದಾರೆ, ಮತ್ತೆ ಕರೆಂಟ್ ಬಿಲ್ ಫ್ರೀ ಬರ್ತದೆ.
ಸರ್, ಇಲ್ಲಿ 2000 ಕೊಡ್ತಾರೆ ಸರ್, ಅಲ್ಲಿ 10,000 ಕಿತ್ಕೊಂಡಿರ್ತಾರೆ. ಇಲ್ಲಿ 2000 ಯಾವ್ದು ಕರೆಂಟ್ ಬಿಲ್ಲು? ನಮಗೆಲ್ಲ ಬಿಲ್ ಬರ್ತಲೇ ಐತೆ, ನಾವೆಲ್ಲ ಎಲ್ಲ ಕೊಟ್ಟಿದ್ದೀವಿ. ಆದರೂ ನಾನು ಬಿಲ್ ಕಟ್ಟಿದ್ದೀನಿ, ನಾನು 1600 ರೂಪಾಯಿ ಬಿಲ್ ಕಟ್ಟಿದ್ದೀನಿ.
ರಾಹುಲ್ ಗಾಂಧಿ ಅವರು ಇನ್ನೋರ್ಗೂ ಅಧಿಕಾರಕ್ಕೆ ಬಂದಿಲ್ಲ, ಒಂದ್ಸಲಿನೂ
ಬಂದಿಲ್ಲ, ಬರಬೇಕು ಬರಬೇಕು.
ಬರಬೇಕು. ಅದು ಕಾಂಗ್ರೆಸ್ ಅವರು ಇದೆಲ್ಲ ಮಾಡಿರೋದು ಒಳ್ಳೇದಾ?
ಹಾಂ, ಒಳ್ಳೇದೇ ಸರ್.
ಕೆಲವೊಬ್ರು ತುಂಬಾ ಜನ ಕೆಟ್ಟದು ಅಂತ ಅಂತವ್ರು, ಈ ಥರ ಫ್ರೀಯಾಗಿ ಕೊಡಬಾರ್ದಿತ್ತು ಅಂತ ತುಂಬಾ ಜನ ಹೇಳ್ತಿದ್ದಾರೆ.
ಏನಿಲ್ಲ ಸರ್, ಯೂಸ್ ಮಾಡ್ಕೊಳ್ಳೋರು ಮಾಡ್ಕೊತಾ ಇದ್ದಾರೆ.
ಮೋದಿ ಅವರಾದ್ರೆ ಚೆನ್ನಾಗಿರುತ್ತೆ, ರಾಹುಲ್ ಗಾಂಧಿ ಅವರಾದ್ರೆ ಚೆನ್ನಾಗಿರುತ್ತಾ?
ಮೋದಿಯವರಾದ್ರೆ ಬೆಸ್ಟ್ ಸರ್.
ಲೇಡೀಸ್ ಅವರ ಮಾತಾಡಕ್ಕೆ. ವಿ ಸೋಮಣ್ಣ ಅವರು BJP ಕಡೆಯಿಂದ ನಿಂತಿದ್ದಾರೆ. ವಿ ಸೋಮಣ್ಣ ಅವರು, ಮುದ್ದು ಹನುಮೇಗೌಡರು ಕಾಂಗ್ರೆಸ್ ಕಡೆಯಿಂದ ನಿಂತಿದ್ದಾರೆ. ಯಾರಿಗೆ ಓಟ್ ಹಾಕ್ತೀರಾ?
ಸರ್, ನಾವು ಕಾಂಗ್ರೆಸ್ನವರೇ ನಾವು ಸರ್.
ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ, ಪಕ್ಷ ನೋಡಿ ಓಟ್ ಹಾಕ್ತೀರಾ?
ನಾವು ವ್ಯಕ್ತಿನೇ, ನಮ್ಗೆ ಅನುಕೂಲ ಮಾಡಿಕೊಟ್ಟಿದಾರಲ್ಲ ನಮಗೆಲ್ಲ, ಅವರಿಗೆ ಓಟ್ ಹಾಕ್ತೀವಿ.
ಅದು ಕಾಂಗ್ರೆಸ್ ಅವರು ಇದೆಲ್ಲ ಗ್ಯಾರಂಟಿಗಳು ಕೊಟ್ಟಿರೋದಕ್ಕೆ ಕಾಂಗ್ರೆಸ್ಗೆ ಓಟ್ ಹಾಕೋದು.
ಹ್ಞೂ.
ಹಂಗಾರೆ 10 ವರ್ಷದಲ್ಲಿ ಮೋದಿ ಅವ್ರು ಏನು ಮಾಡಿಲ್ವಾ?
ಏನು ಸರ್, ನಮಗೇನು ಅನುಕೂಲ ಮಾಡಿಲ್ಲ ಸರ್ ಅವರು.
ಯಾರಿಗೆದ್ರೆ ಒಳ್ಳೇದು?
ಯಾರು ಗೆದ್ರು ಅವರೇ, ನಮಗೇನು ಸುಖ ಹೇಳ ಅವರಿಂದ?
ಯಾರಿಗೆದ್ರೆ ನಮಗೆ ಸುಖ ಆಗುತ್ತೆ.
ಯಾರಿಂದಲೂ ಸುಖ ಇಲ್ಲ, ಅವ್ರವ್ರ ಸುಖ ಅಷ್ಟೇ.
ಸರಿ, ಪ್ರೈಮ್ ಮಿನಿಸ್ಟರ್ ಯಾರಾಗಬೇಕು?
ಯಾರಾಗ್ಬೇಕು ಹೇಳಿ, ನೀನೇ ಹೇಳ್ಬೇಕು.
ನೀವ್ ಹೇಳ್ಬೇಕು.
ಯಾಕಂದ್ರೆ ಇಷ್ಟು ಜನ ನೋಡ್ಕೊಂಬಂದಿದೆಯಲ್ಲ, ಯಾರು ಹೇಳವ್ರೆ ಅಂತ ನೀನು ಹೇಳ್ಬೇಕು.
ಹಾ, ತುಂಬಾ ಜನ ಇಬ್ಬರೇ ಹೇಳ್ತಾರೆ, ಕಾಂಗ್ರೆಸ್ ಆಗ್ಬೇಕು ಅಂತಾರೆ, BJP ಆಗ್ಬೇಕು ಅಂತ ಅಂತಾರೆ.
ಹಾಂ ಹಾಂ, ಮತ್ತೆ ಇಬ್ಬರಿಗೂ ಹಾಕ್ಯಾರಾಯ್ತು, ಇಬ್ಬರು ಇರಲಿ.
ಇಬ್ರು 2 ವರ್ಷ 2.5 ವರ್ಷ ಇರ್ಸ್ಬೇಡ.
2.5 ವರ್ಷ
ಸರಿ, ನಿಮ್ಮ ಮತ ಯಾರಿಗೆ?
ಹಾಂ,
ನಂದು ಯಾರಿಗೆ ಹಾಕೋಣ? ಓಟೇ ಇಲ್ವಲ್ಲ ನಂದು.
ಓ, ಏನಕ್ಕೆ? ನಮ್ಮದ ಸೀನಿಯರ್ ಸಿಟಿಸನ್ಗೆ ನಿಮ್ಮಂಥ ಯುವಕರಿಂದ ತಾನೇ. ವಿ ಸೋಮಣ್ಣ ಅವರು ಬೇರೆ ಕಡೆಯಿಂದ ಇಲ್ಲಿಗೆ ಬಂದಿದ್ದಾರೆ ಅಂತ ಇದು ತುಂಬಾ ಜನ ಮಾತಾಡ್ತಾವ್ರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ನಾವು ಓಟೇ ಹಾಕಲ್ವಲ್ಲ, ನಮ್ಗೇನು ಆಗ್ಬೇಕಾಯ್ತು? ಯಾರು ಕಟ್ಕೊಂಡು ಏನಾಗ್ಬೇಕಾಯ್ತು ಹೇಳು?
ಯಾರು ಬರಲಿ ಅಂತೀರಾ?
ಯಾರನ್ನ ಬಂದ್ಕೊಳ್ಳಿ.
ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು ಸರ್?
ಪ್ರೈಮ್ ಮಿನಿಸ್ಟರ್ ಅಂದರೆ ಮೋದಿನೇ, ಮೋದಿನೇ ಆಗಬೇಕು.
ಯಾಕೆ?
ಮೋದಿನೇ ಆಗ್ಬೇಕು ಸರ್. ಅವ್ರು ಮಾಡ್ತಾವ್ರೆ, ಕೆಲಸ ಮಾಡ್ತಾವ್ರೆ, ಇದು ಮಾಡ್ತಾವ್ರೆ, ಮಾಡಲಿ ಅಷ್ಟೇ. ಮೋದಿ ಮಾಡಲಿ, ಮೋದಿ ಬರಲಿ.
ರಾಹುಲ್ ಗಾಂಧಿ ಅವ್ರು ಬಂದ್ರೆ?
ಸರ್, ಅವ್ರು ಬರಲ್ಲ, ಆಗಲ್ಲ, ಸುಮ್ಮನೆ ಏನಕ್ಕೆ, ಅವ್ರು ಬರಲ್ಲ.
ಬಿಜೆಪಿಗೆ ಕಾಂಗ್ರೆಸ್ಗೆ ಔಟು?
ಬಿಜೆಪಿಗೇನೆ ಹಾಕೋಣ.
ಯಾಕೆ? ಇವಾಗ ಇದೆಲ್ಲ ಫ್ರೀ ಮಾಡ್ತಿರೋದೆಲ್ಲ ಕಾಂಗ್ರೆಸ್ ಅವರು ತಾನೇ?
ಫ್ರೀ ಮಾಡ್ತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ, ಅವ್ರಿಗೂ ಆಗಬೇಕು, ಇವ್ರಿಗೂ ಮಾಡಬೇಕಲ್ಲ.
ಇಲ್ಲ, ಇವಾಗ ಬಸ್ ಫ್ರೀ ಮಾಡ್ತಿರೋದು, ಕರೆಂಟ್ ಬಿಲ್ ಫ್ರೀ ಕೊಡ್ತಿರೋದು, ಮತ್ತೆ 2,500 ರೂಪಾಯಿ ಕೊಡ್ತಿರೋದು ಕಾಂಗ್ರೆಸ್ ಅವರು.
ಅವ್ರಿಗೂ ಕೊಡಬೇಕಲ್ಲ, ಏನಾನ ಸಹಾಯ ಮಾಡಬೇಕಲ್ಲ ಬಿಜೆಪಿ ಅವ್ರಿಗೆ.
ಯಾರಿಗೆ? ಓ, ನಾವು ಜನರು ಬಿಜೆಪಿ ಅವ್ರಿಗೂ ಸಹಾಯ ಮಾಡಿ, ಅವ್ರು ನಮಗೆ ಸಹಾಯ ಮಾಡ್ತಾವ್ರೆ, ಕಾಂಗ್ರೆಸ್ ಅವ್ರು ನಮಗೆ ಮಾಡಲಿ, ನಾವು ಬಿಜೆಪಿ ಅವ್ರಿಗೆ ಮಾಡೋಣ.
ಹಾಂ, ಸಹಾಯ ಹಾಂ, ಬಿಜೆಪಿಗೆ ಮಾಡಬೇಕು.
ನಮ್ಮ ಈ ನನ್ನ ಓಟು ನನ್ನ ಮಾತು ಕಾರ್ಯಕ್ರಮದಲ್ಲಿ ಈ ಥರ ನಮಗೆ ಕನ್ಫ್ಯೂಸ್ ಆಗೋ ಥರ ಮಾತಾಡಿದ್ದೀರಾ ನೀವು. ಸೊ ತುಂಬ ಚೆನ್ನಾಗಿ ಮಾತಾಡಿದ್ದೀರಾ. ಅದಕ್ಕಾಗಿ ನಮ್ಮ ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ಹ್ಯಾಂಪರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.